ಹಲೋ, ಹೇಳಿ.
ಹಲೋ ಸರ್, ಸರ್ ನಮಸ್ಕಾರ.
ಹಾಂ ಹೇಳಿ ಸರ್.
ಸರ್, ನಿಮ್ಮ ವಾಣಿ ಕಡೆಯಿಂದನಾ?
ಹೌದು ಸರ್.
ಸರ್, ಅದೇ ಇದು ಕರೆಂಟ್ದು ಏನಾಯಿತು ಅಂತ ಗೊತ್ತಾಗಲಿಲ್ಲ ಸರ್, ಅದಕ್ಕೆ ಫೋನ್ ಮಾಡಿದ್ವಿ. ಅವ್ರು ಏನು ಸರ್ ಕೊಡ್ತೀನಿ ಅಂತಾರೆ, ತಿರ್ಗಾ ನೋಡಿದ್ರೆ ಹಿಂಗೆ ಆಟ ಆಡಿಸ್ತವ್ರೆ.
ನಿಮಗೆ ಮಾಹಿತಿ ಇದೆಯಾ ಏನಾದರೂ?
ಸರ್ ಇಲ್ಲ, ಅದು ನಾನು ನ್ಯೂಸ್ ನೋಡಿದಾಗ ಇವರು ಡಿ.ಕೆ. ಶಿವಕುಮಾರ್ ಅವರು ಇದು ಏನೋ 30-40 ಕೊಡ್ತೀನಿ ಅಂತ ಏನೋ ಮೆನ್ಷನ್ ಮಾಡಿ ಹೇಳಿದ್ರು.
ಹ್ಞೂ.
ಕೇಳಿದ್ರೆ ಇದರಲ್ಲಿ ಇನ್ನೂ ರೈಟಿಂಗ್ ಬಂದಿಲ್ಲ, ರೈಟಿಂಗಲ್ಲಿ ನಮಗೇನು ಬಂದಿಲ್ಲ ಅಂತ ಅವರು ಈ ಥರ ಹೇಳ್ತವ್ರೆ.
ಎಲ್ಲಿ ಕೇಳಿದ್ರಿ?
ಅಂದರೆ ಫೋನ್ ಮಾಡಿ AE ಅವ್ರಿಗೆ ಫೋನ್ ಮಾಡಿದ್ವಿ, ಇದೇ ಇಲ್ಲಿ ನಮ್ದು ಹೆಸರುಘಟ್ಟ ಬರುತ್ತೆ ಅನಿಸುತ್ತೆ.
ಹ್ಞೂ
ಅವ್ರಿಗೆ ಅವ್ರು ನೋಡಿದ್ರೆ ನಮಗೇನು ಬಂದಿಲ್ಲ ಮಾಹಿತಿ, ಏನು ಗೊತ್ತಿಲ್ಲ ಅಂತಾರೆ.
ಹ್ಞೂ ಹ್ಞೂ.
ಒಬ್ಬೊಬ್ರು ಒಂದೊಂದು ಹೇಳ್ತವ್ರೆ. ನಿಮ್ಗೇನಾದರೂ ಇರುತ್ತಲ್ಲ ಸರ್, ನಿಮ್ಮ ಹತ್ರ ಗೊತ್ತಿರುತ್ತಲ್ಲ ಅಂತ ಫೋನ್ ಮಾಡಿದ್ವಿ.
ಖಂಡಿತ ಸರ್, ಅವ್ರು ಹೇಳಿದ್ದು ರೈಟ್ ಇನ್ಫಾರ್ಮೇಷನ್ನು.
ಹಾಂ ಹಾಂ
ಇವರು ಮೀಡಿಯಾಗಳಲ್ಲಿ ಇವರು ಹೀರೋಗಳಾಗೋದಕ್ಕೆ, ಇವರು ಪ್ರಚಾರ ಪಡ್ಕೊಳ್ಳೋದಕ್ಕೆ
ಹಾಂ ಹಾಂ ಓಕೆ ಓಕೆ.
ಮೀಡಿಯಾಗಳವ್ರು ಬಂದು ಕೇಳಿದಾಗ ಮೈಕ್ಗಳು ಮುಂದೆ ಇಟ್ಟಾಗ ಕೊಟ್ಬಿಟ್ಟಿದ್ದೀನಿ, ಎಲ್ಲ ಮಾಡಿಬಿಟ್ಟಿದ್ದೀನಿ, ಆಗೋಗ್ಬಿಟ್ಟಿದೆ, ಎಲ್ಲರಿಗೂ ಶುಭ ಸುದ್ದಿ ಕೊಟ್ಟಿದ್ದೀನಿ ಅಂತಾರೆ.
ಅದೇ ಅದೇ
ಆದರೆ ಅದನ್ನೇ ಆರ್ಡರ್ ಮುಖಾಂತರ ಅಥವಾ ಅಫಿಷಿಯಲಿ ಏನನ್ನೂ ಕೊಡಲ್ಲ ಸರ್. ಇದು ಹೆಂಗೆ ಅಂತಂದ್ರೆ ಹುಲಿ ಬಂತು ಹುಲಿ ಅಂತ.
ಸರ್ ಸರ್ ಅದೇ ಈ ಥರ ಆದರೆ ಹೆಂಗೆ ಮಾಡೋದು ಸರ್? ಈ ಕಡೆ ನಾವು ಲೋನ್ ತೊಗೊಂಡು ಮನೆ ಕಟ್ಟಿರ್ತೀವಿ, ಈ ಕಡೆ ಲೋನ್ ಅಮೌಂಟು ಹೋಗ್ತೈತೆ, ಈ ಕಡೆ ಬಾಡಿಗೆಗೂ ಕಟ್ಟಬೇಕು, 10-11 ಸಾವಿರ ಬಾಡಿಗೆ, ತಿರ್ಗಾ ಲೋನು ಕಟ್ಟೋಕ್ಕಿದೆ.
ಹ್ಮ್ ಹ್ಮ್
ಸರ್ಕಾರದವ್ರು ನೋಡಿದ್ರೆ ಹಿಂಗೆ ಮಾಡ್ತವ್ರೆ, ಏನು ಮಾತಾಡೋಂಗಿಲ್ವಾ ಹೆಂಗೆ ಸರ್ ಅಂತ ಗೊತ್ತಾಗ್ತಿಲ್ಲ ನಮ್ಗೆ.
ಹ್ಮ್. ಏನ್ ಕೆಲಸ ಮಾಡ್ತೀರಾ ಸರ್ ನೀವು?
ಸರ್ ನಾವು ಸದ್ಯಕ್ಕೆ ಕ್ಯಾಬ್ ಓಡಿಸ್ತಾ ಇದ್ದೀವಿ ಸರ್, ಏರ್ಪೋರ್ಟಲ್ಲಿ ವರ್ಕ್ ಮಾಡ್ತಿದ್ವಿ.
ಏರ್ಪೋರ್ಟ್ ಅಲ್ಲಿ ಕ್ಯಾಬ್ ಓಡಿಸ್ತಾ ಇದ್ದೀರಾ.
ಹ್ಞೂ.
ಎಷ್ಟಿದೆ ಸರ್ ನಿಮ್ಮ ಅಂದಾಜು, ನಿಮ್ಮ ಒಂದು ದುಡಿಮೆ ಎಷ್ಟಿದೆ ಸರ್?
ಅಲ್ಲ, ಏರ್ಪೋರ್ಟಲ್ಲಿ ಫಸ್ಟು ಹಾರ್ಟಿಕಲ್ಚರಲ್ ಸೂಪರ್ವೈಸರಾಗಿ ವರ್ಕ್ ಮಾಡಿದೆ.
ಹ್ಮ್.
ಇವಾಗ ಇದು ಮನೆ ಕಟ್ಟಿಸ್ತಿದ್ದೀವಲ್ಲ, ಹಂಗಾಗಿ ಮನೆ ಅದು ವರ್ಕೇ ಬಿಟ್ಟು ಕ್ಯಾಬ್ ಹಾಕ್ಕೊಂಡಿದ್ದೀನಿ. ಮನೆ ಸ್ವಲ್ಪ ಕಂಪ್ಲೀಟ್ ಆಗಿ.
ಮನೆ ಕಟ್ಟೋದಕ್ಕೋಸ್ಕರ, ಮನೆ ಕಟ್ಟೋದಕ್ಕೋಸ್ಕರನೇ ಪಾಪ ನಿಮ್ ಕೆಲಸ ಬಿಟ್ಟು ಕ್ಯಾಬ್ ಡ್ರೈವರ್ ಆದ್ರಿ.
ಹ್ಞೂ, ಮನೆ ಕಟ್ಟಕ್ಕೆ ಡ್ರೈವರ್ ಅದೇ.
ಅಂದಾಜು ಎಷ್ಟು ದುಡಿತಾ ಇದ್ದೀರಾ ಸರ್?
ಅಂದಾಜು ಏನು ಸರ್, ಒಂದು 25-30 ದುಡಿಬೋದು ಅಷ್ಟೇ ಸರ್.
ಅದರಲ್ಲಿ ಡೀಸೆಲ್ಲು, ಸರ್ವೀಸು, ಟೈಯರು, ನಿಮ್ಮ ಒಂದು ಏನಂತೀರಾ, ನಿಮ್ಮ ಒಂದು ನೀವು ದುಡ್ದಿದ್ದಕ್ಕೆ ನಿಮ್ಗೊಂದು ಸಂಬಳ ಅಂತ ಬೇಕಲ್ಲ.
ಅದೇ ಅದೇ ಹಾಂ ಅದೇ ಅದೇ ಎಲ್ಲ ಮನೆಗೋಸ್ಕರ ಅಂತ ಕಟ್ಟೋದು ಲೈಫಲ್ಲಿ ಒಂದೇ ಸತಿ ಅಲ್ಲ ಸರ್ ಮನೆ.
ಹ್ಮ್. ಅಲ್ವಾ ಸರ್?
ತಿರ್ಗಾ ಏನು ಅಂತ ನಾವು ಈ ಥರ ಮಾಡಿದ್ರೆ ಇವ್ರು ನೋಡಿದ್ರೆ ಅಲ್ಲ, ಯಾರು ಮಾತಾಡೋರೇ ಇಲ್ವಾ ಅಂತ ಸರ್.
ಅಲ್ವಾ
ಈ ಕರ್ನಾಟಕದಲ್ಲಿ ಯಾರು ಇಲ್ಲವೇ ಇಲ್ಲ ಅಂತ ಇವರು ಇಷ್ಟ ಬಂದಂಗೆ ಮಾಡ್ತವ್ರೆ ಅನ್ನಿಸ್ತೈತೆ ನನಗೇನೋ.
ಸರ್? ನಾವು ಅದನ್ನೇ ಹೇಳ್ತಾ ಇರೋದು, ಬನ್ನಿ ಪ್ರಜೆಗಳು ಹೊರಗಡೆ ಬನ್ನಿ, ಯಾರು ಸಮಸ್ಯೆ ಇದೆಯೋ ಅವ್ರು ಹೊರಗಡೆ ಬನ್ನಿ ಅಂದ್ರೆ ಯಾರು ಬರ್ತಾ ಇಲ್ವಲ್ಲ, ಏನ್ ಮಾಡೋಣ
ಒಂದು ಸತಿ ಅದೇ ಸರ್, ನೀವು ಇಂಥ ಡೇಟು ಅಂತ ಹೇಳಿ ಬರೋರು ಬರಲಿ.
ಸರ್? ಡೇಟ್ ಅಲ್ಲ ಸರ್, ಅಟ್ಲೀಸ್ಟ್ ಒಬ್ರು ಮುಂದೆ ಬರಲ್ವಲ್ಲ. ಎಲ್ಲರೂ ಹೇಳ್ತಾರೆ ಆಯ್ತು ಸರ್ ನಾವು ಸಿಗ್ತೀವಿ, ಬರ್ತೀವಿ, ಹೋರಾಟ ಮಾಡ್ತೀವಿ ಎಲ್ಲ ಹೇಳ್ತಾ ಇದಾರೆ. ಬರೀ ಮಾತುಗಳು ಮಾತ್ರ ಆಗ್ತಾ ಇದೆ.
ಅದು ನಿಜಾನೇ.
ನಮ್ಮ ಮೀಡಿಯಾಗೆ ನಿಮ್ಮ ವಾಣಿಗೆ ಬಂದು ಮುಂದೆ ಬಂದು ಒಂದು ಬೈಟ್ ಕೊಡ್ರಿ ಅಂದ್ರೆ ಕರೀತಾರೆ ನನ್ನ ಮನೆ ಹತ್ರಕ್ಕೆ.
ಹಾಂ
ಮನೆ ಹತ್ರದಿಂದ ಸರ್ ನಾನು ಅಲ್ಲಿದ್ದೀನಿ, ಕೆಲ್ಸಕ್ಕೆ ಹೋಗಿದ್ದೀನಿ ಸರ್, ಬಿಸಿ ಇದ್ದೀನಿ, ನೀವೇ ಲೇಟ್ ಮಾಡ್ಬಿಟ್ರಿ ಬರೋದು.
ಅಂತ ಹೇಳ್ತಾರೆ.
ಹಾಂ,
ಯಾರಿಗೆ ಹೇಳೋಣ ಸರ್ ನಾವು?
ಅದು ನಿಜಾನೇ ಸರ್, ನೀವು ಹೇಳ್ತಿರೋದು ನಿಮ್ದೇನು ತಪ್ಪಿಲ್ಲ.
ಹ್ಮ್
ಯಾಕೆ ಹಿಂಗೆ ಮಾಡ್ತಾರೆ ಅಂತಾನೆ ಗೊತ್ತಾಗ್ತಿಲ್ಲ. ಇವರೇ ನೀವು ಮನೆ, ಇವ್ರು ಮನೆ ಕಟ್ಟಿದ್ರೆ ಇವ್ರಿಗೆ ಗೊತ್ತಾಗುತ್ತೆ, ಸಾಲ ಸೂಲ ಮಾಡಿ.
ಹ್ಮ್
ಇವ್ರ ಹತ್ರ ಕಾಸುಗಳು ಇರುತ್ತಲ್ಲ, ಇವ್ರಿಗೇನು ಗೊತ್ತಾಗಲ್ಲ ಸರ್.
ಹ್ಮ್
ಬಡವ್ರು ನಮಗೆಲ್ಲ ಗೊತ್ತು, ಅವ್ರಿಗೆ ಏನು ಬಿಡಿ.
ಹ್ಮ್
ಅದೇ ಏನು ಮಾಡೋದು ಅಂತ ನಿಮ್ಗೇನಾದ್ರು ಇನ್ಫಾರ್ಮೇಷನ್ ಇರುತ್ತಾ ಅಂತ ಫೋನ್ ಮಾಡಿ.
ಸರ್ ಖಂಡಿತ ನಿಮ್ಮ ಹತ್ರ ಏನು ಇನ್ಫಾರ್ಮೇಶನ್ ಇದೆಯೋ ನನ್ನ ಹತ್ರನೂ ಅದೇ ಇನ್ಫಾರ್ಮೇಶನ್ ಇದೆ.
ಹೌದಾ?
ಅದನ್ನೇ ನಾನು ಹೇಳ್ತೀನಲ್ಲ, ಮೊನ್ನೆ ಮಾಲೂರಲ್ಲಿ ಡಿ.ಕೆ. ಶಿವಕುಮಾರ್ ಕೊಟ್ಟಂತ ಸ್ಟೇಟ್ಮೆಂಟ್ ನ ನೀವು ಕೇಳ್ತಾ ಇದ್ದೀರಿ, ಕರೆಕ್ಟಾ?
ಹಾಂ, ಹೌದು ಹೌದು ಹೌದು, ಕರೆಕ್ಟ್,
ಅದು ಕೇವಲ ಸ್ಟೇಟ್ಮೆಂಟ್ ಆಗಿ ಮೀಡಿಯಾಕ್ಕೆ ಮಾತ್ರ ಸ್ಟೇಟ್ಮೆಂಟ್ ಇದೆ ಸರ್. ಅಫಿಷಿಯಲಿ ಯಾವುದೇ ರೀತಿಯಾದ ಡೆವಲಪ್ಮೆಂಟ್ಸ್ ಇಲ್ಲ,
ಹಾಂ, ಸರಿ ಸರ್. ಇನ್ನೊಂದು ಈ ಮೀಡಿಯಾದವರು, ಈಗ ಎಕ್ಸಾಂಪಲ್ ದರ್ಶನ್ ಕೇಸೇ ಇರಲಿ, ಇವಾಗ ಹೈಲೈಟ್ ಇದೆ ದರ್ಶನ್ ಕೇಸ್ನ ಎತ್ತೆತ್ತಿ ತೋರಿಸ್ತಾರೆ, ಇಲ್ಲ ಬೇರೆ ಮತ್ತೊಂದು ಇನ್ನೊಂದು ಕೇಸ್ನ ಎತ್ತಿ ತೋರಿಸ್ತಾರೆ.
ಆರ್ಡರ್ಸ್ ಏನೂ ಬಂದಿಲ್ಲ. ಹ್ಮ್ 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 ಹ್ಮ್
ಕರ್ನಾಟಕದಲ್ಲಿ ಈ ಥರ ನೀವು ಮೋಸ ಮಾಡ್ತಿದ್ದೀರಾ, ವಿದ್ಯುತ್ ಕೊಡ್ತಿಲ್ಲ ಅನ್ನೋದು ಏನು ಇಲ್ವಲ್ಲ ಸರ್, ಇನ್ಫಾರ್ಮೇಷನ್ ಕೊಡೋದೇ ಇಲ್ಲ ಇವರು. ಸುಮ್ಮನೆ
ಅದನ್ನ ಅವ್ರನ್ನೇ ಕೇಳಬೇಕು ಸರ್, ಯಾಕೆ ಹಂಗೆ ಅಂತ.
ಅದೇ ಏನು ಅವರು ಇವಾಗ ಡಿ.ಕೆ. ಶಿವಕುಮಾರ್ ಅವರು ಅನೌನ್ಸ್ ಮಾಡಿದ್ರು ಅಷ್ಟೇ ತೋರಿಸಿದ್ದು, ಕೊಟ್ಟವರು ಬಿಟ್ಟವರು ಅನ್ನೋದು ಏನು ಇವ್ರು ಕನ್ಫರ್ಮೇಷನ್ ಇಲ್ಲ ಏನಿಲ್ಲ, ಸುಮ್ಮನೆ ಬುರುಡೆ ಬಿಡ್ತಾರೆ ಅಷ್ಟೇ.
ಹ್ಮ್ ಅದೇ ಸರ್, ಖಂಡಿತ ಅವ್ರನ್ನೇ ಕೇಳಬೇಕು ಯಾಕೆ ಹಿಂಗೆ ಅಂತ.
ಕರೆಕ್ಟು.
ನಮ್ಮ ಮೀಡಿಯಾದಲ್ಲಿ ಸರ್ ತುಂಬಾ ಜವಾಬ್ದಾರಿಯುತವಾಗಿ ಕೇವಲ ವ್ಯೂವರ್ಸ್ಗೋಸ್ಕರನೇ ಅಥವಾ ನಿಮ್ಮನ್ನ ಒಂದು ಮೆಚ್ಚಕ್ಕೋಸ್ಕರ ಯಾವುದೋ ನ್ಯೂಸ್ಗಳು ಮಾಡಲ್ಲ ಸರ್ ನಾವು.
ಹಾಂ, ಹೌದು ಹೌದು ಸರ್.
ನಮ್ದೇನಿದೆಯೋ ಮಾಹಿತಿ ಕರೆಕ್ಟಾಗಿ ಖಚಿತವಾಗಿ ಇದ್ರೇನೆ ಹೇಳೋಣ, ಇಲ್ಲಾಂದ್ರೆ ಬೇಡ ಸರ್.
ಹೌದು.
ನೋಡಿ ಪಾಪ ನೀವು ಇವಾಗ ಆ ಮಾಹಿತಿ ತಗೊಂಡು ನಿಮ್ಗೆ ಎಲ್ಲೋ ಒಂದ್ ಕಡೆ ವಿಶ್ವಾಸ ಬರುತ್ತೆ, ಯಾವ್ದಪ್ಪ ನನ್ ಕರೆಂಟ್ ಬಂತು ಅಂತ. ಬಟ್ ಇವಾಗ ನಿಮ್ಗೆ ಒಂದು ಕ್ಲಾರಿಫಿಕೇಶನ್ ಸಿಕ್ತು ಅನ್ಕೊಳ್ಳಿ, ಏನು ಆಗಿಲ್ಲ ಅಂದಾಗ ನಿಮ್ಗೆ ಎಷ್ಟು ನೋವಾಗುತ್ತೆ.
ಹ್ಞೂ, ಕರೆಕ್ಟ್ ಕರೆಕ್ಟ್ ಸರ್, ಖಂಡಿತ.
ಇದು ನಿಮ್ಮ ಭಾವನೆಗಳ ಮೇಲೆ ನಾವು ಆಟ ಆಡಬಾರ್ದು ಸರ್. ಅದು ಯಾರೇ ಆಗಿರ್ಲಿ, ಒಂದು ರಾಜಕೀಯ ಪಕ್ಷ ಆಗಿರ್ಲಿ, ಒಬ್ಬ DCM ಆಗಿರ್ಲಿ, CM ಆಗಿರ್ಲಿ, ಅಥವಾ ಒಂದು ಮಾಧ್ಯಮ ಆಗಿರ್ಲಿ, ಯಾರೇ ಆಗ್ಲಿ, ನಿಮ್ಮ ಇದು ಒಂದು ಭಾವನೆ, ಇದೊಂದು ನಿಮ್ಮ ಒಂದು ಏನು ಅಚೀವ್ಮೆಂಟ್.
ಕರೆಕ್ಟ್ ಕರೆಕ್ಟ್. ಹೌದು, ಕರೆಕ್ಟ್.
ಈ ಅಚೀವ್ಮೆಂಟ್ಗೆ ನೀವು ಎಷ್ಟು ಒದ್ದಾಡಿರ್ತೀರಾ, ಎಷ್ಟು ಸಾಲ ಮಾಡಿರ್ತೀರಾ, ಯಾರ ಕೈ ಕಾಲು ಹಿಡ್ದಿರ್ತೀರಾ, ಆ ಲೋನ್ಗಳಿಗೆ ಎಷ್ಟು ಪರ್ಸೆಂಟೇಜ್ ಆಫ್ ಲೋನ್ ಅಂತ ವಿಚಾರಿಸಿರ್ತೀರಾ, ಆ ಲೋನ್ ಮಾಡ್ಸೋದಿಕ್ಕೆ ಅವನಿಗೊಂದಿಷ್ಟು ದುಡ್ಡು ಕೊಟ್ಟಿರ್ತೀರಾ.
ಹಾಂ, ಹಾಂ, ಕರೆಕ್ಟ್ ಸರ್, ಕರೆಕ್ಟಾಗಿ.
ಇಷ್ಟೆಲ್ಲಾ ಮಾಡ್ಕೊಂಡು ನೀವೊಂದ್ ಮನೆ ಕಟ್ಟೆಗ್ ಪಾಯ ಹಾಕದ್ಮೇಲಿಂದ ಪೇಂಟ್ ಮಾಡಿ ಗೃಹ ಪ್ರವೇಶ ಮಾಡೋವರೆಗೂ ನಿಮಗೆ ಗೊತ್ತಿರುತ್ತೆ ಅದ್ರ ನೋವೇನಂತ
ಹಾಂ, ಅದೇ ಹೇಳಿ ಸರ್, ನಾವು ಕೆಲಸ ಕಾರ್ಯ ಬಿಟ್ಟು ನಾವು ಮನೆಗೋಸ್ಕರ ಅಂತ ಸ್ಯಾಕ್ರಿಫೈಸ್ ಮಾಡಿದ್ದೀವಿ.
ಅಲ್ವಾ? ಜೀವನದಲ್ಲಿ ಕಟ್ಟೋದು ಒಂದೇ ಮನೆ, 100 ಮನೆ ಕಟ್ಟಕ್ಕಾಗಲ್ಲ ನನ್ನಂತ ನಿಮ್ಮಂತ ಸಾಮಾನ್ಯ.
ನೋಡಿದ್ರೆ ಹಾಂ, ಅದು ಕಷ್ಟ. ಕರೆಕ್ಟ್. ಈ ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಅವರು 108 ಕಟ್ಬೋದು, ನಾವು ಕಟ್ಟಕ್ಕಾಗುತ್ತಾ?
ಖಂಡಿತ ಸರ್, ನಾನು ಅದಕ್ಕೆ ಪ್ರತಿಯೊಬ್ಬರಿಗೂ ಹೇಳೋದು, ನಿಮ್ಗೆ ಯಾರು ಅಧಿಕಾರ ಕೊಟ್ರು ಮನೆ ಕಟ್ಟೋದಿಕ್ಕೆ? ನೀವ್ ಯಾಕೆ ಕಟ್ಟದ್ರಿ ಮನೆನಾ?
ಅದೇ ಅದೇ. ಹಾಂ, ಅದು ಕರೆಕ್ಟ್.
ಬಡವರು ಬಗ್ಗರು ಮನೆ ಕಟ್ಟಬಾರ್ದು, ಜೋಪಡಿಗಳಲ್ಲೋ ಬಾಡಿಗೆ ಮನೆಗಳಲ್ಲೋ ಬಿದ್ದು ಸಾಯ್ಬೇಕು.
ಬಾರ್ದು. ಸಿದ್ದರಾಮಯ್ಯ ಅವರು ಮನೆ ಕಟ್ಟೋರು ಅಂತಲ್ಲ, ಮೈಸೂರಲ್ಲೆಲ್ಲೋ ನಾನು ನ್ಯೂಸಲ್ಲಿ ನೋಡಿದೆ. ಇವಾಗ ಅವರು ಕರೆಂಟ್ ಇಲ್ಲ ಅಂದ್ರೆ ಅವ್ರು ಯಾವ ಥರ ಇರ್ಬೋದು? ಅವರು ಆ ಥರನೇ ಇರಲಿ, ಅವ್ರಿಗೂ ಗೊತ್ತಾಗುತ್ತೆ.
ಅದ್ಭುತವಾದ ಪ್ರಶ್ನೆ ಕೇಳಿದ್ರಿ ಸರ್, ಸೂಪರ್ ಪ್ರಶ್ನೆ ಇದು. ಯಾಕೆ ಅಂತ ಹೇಳ್ತೀನಿ ಕೇಳಿ.
ಅವ್ರಿಗೂ.
ಅವರು ಎಕರೆಗಟ್ಟಲೆ ಜಾಗದಲ್ಲಿ ಮನೆ ಕಟ್ತಾರೆ ಸರ್.
ಹಾಂ, ಅದೇ ನಾನು ಅದೇ
ನಮ್ಮಂಗೆ ನಿಮ್ಮಂಗೆ 20-30, 20-40, 15-40ರಲ್ಲಿ ಮನೆ ಕಟ್ಟಲ್ಲ ಸರ್.
ಕರೆಕ್ಟು,
ಅವ್ರಿಗೆ ಲಾನ್ ಇರುತ್ತೆ, ಹೊರಗಡೆ ಪಾರ್ಕ್ ಇರುತ್ತೆ, ಆಟ ಆಡಕ್ ಜಾಗ ಇರುತ್ತೆ, ಎಕರೆಗಟ್ಟಲೆ ಜಾಗದಲ್ಲಿ ಮನೆ ಕಟ್ಟಿರ್ತಾರೆ ಸರ್.
ಖಂಡಿತ.
ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಬರಲ್ಲ ಸರ್.
ಅದೇ ಇವ್ರು AE ಅವ್ರು ಹೇಳ್ತಿದ್ದಾರೆ 30-40 ಅಷ್ಟು, 30-40ಗಿಂತ ಒಂದು ಸ್ವಲ್ಪ ಜಾಸ್ತಿ ಇದ್ರೂ ಕೊಡಲ್ಲ ಅಂತ ಹೇಳ್ತವ್ರೆ ಅವರು. ಇವಾಗ ಸಿದ್ದರಾಮಯ್ಯ ಅವರು ಕಟ್ಟಿದ್ದಾರೆ, ಅವ್ರು 30-40ಲೇ ಕಟ್ಟವ್ರ ಹಂಗಿದ್ರೆ?
ಇಲ್ಲ ಇಲ್ಲ, ಖಂಡಿತ ನಿಮ್ಮ ಪ್ರಶ್ನೆ ವ್ಯಾಲಿಡ್ ಇದೆ. ನಾನು ಅದನ್ನೇ ಹೇಳ್ತಾ ಇರೋದು ನಿಮ್ಗೆ. ಅವರು 1 ಎಕರೆ ಜಾಗದಲ್ಲಿ ಮನೆ ಕಟ್ಟಿದ್ರೆ ಆ ಒಂದು OCCC ಬೇಕಾದಂತಹ ಏನು
ಹಾಂ, ಎಕರೆಗಟ್ಟಲೆ. ಹಾಂ, ಅವ್ರಿಗೆ ಯಾರು ಕೊಟ್ಟರು ಹಂಗಿದ್ರೆ? ವಿದ್ಯುತ್ ಅವ್ರಿಗೆ ಯಾರು ಕೊಟ್ಟರು OCCC ಇಲ್ಲದೆ ಹಂಗಿದ್ರೆ? ನಮ್ಮಂಥವ್ರು ಸಾಮಾನ್ಯದವ್ರಿಗೆ
ಅಪ್ಲೈ ಮಾಡ್ತಾರೆ, OC ಕೊಡ್ತಾರೆ ಅದಕ್ಕೆ.
ಅವ್ರಿಗೆ ಮಾತ್ರ ಕೊಡ್ತಾರೆ.
ಅವ್ರಿಗೆ ಮಾತ್ರ ಕೊಡಲ್ಲ ಸರ್. ಇವಾಗ ನಿಮ್ದು ಎಷ್ಟು ಸರ್ ಸೈಟ್ ಮೆಜರ್ಮೆಂಟು?
ನಮ್ಮದು 30-40ಗಿಂತ 1400 ಐತೆ ಸರ್ ಟೋಟಲ್.
1400 ಸ್ಕ್ವೇರ್ ಫೀಟ್ ಅಲ್ಲಿ ನೀವು ಸೆಟ್ ಬ್ಯಾಕ್ ಬಿಟ್ಟು ಮನೆ ಕಟ್ಟಿದ್ದೀರಾ?
ಹಾಂ, ಅದೇ 3 ಅಡಿ 3 ಅಡಿ ಏನೋ ಬಿಟ್ಟು ಕಟ್ಟಿದ್ದಾರೆ.
ಕಟ್ಟಿರಲ್ಲ, 2 ಅಡಿಗೆ 2 ಅಡಿ ಬಿಟ್ಟಿರ್ತೀರಾ ಒಂದು ವೆಂಟಿಲೇಷನ್ಗೋಸ್ಕರ.
ಹಾಂ ಹಾಂ
ಅದು ಆಕ್ಚುಲಿ ಕಾನೂನಲ್ಲಿ ಏನ್ ಹೇಳುತ್ತೆ ಅಂದ್ರೆ, ನೀವು ಆ ಕಡೆ ಮೂರೂ ಕಡೆ 1.25 ಮೀಟರ್ 1.25 ಮೀಟರ್ ಬಿಡಬೇಕು, ಮುಂದ್ಗಡೆ 5 ಅಡಿ ಬಿಡಬೇಕು.
ಹಾಂ ಹಾಂ. ಇದೆಲ್ಲ ಇವಾಗೆಲ್ಲ ಹಾಂ, ಅದೇ ಇವೆಲ್ಲ ಇವಾಗೆಲ್ಲ ಗೊತ್ತಾಗ್ತಿರೋದು ನಮಗೂನು.
ಇಲ್ಲ, ಆಕ್ಚುಲಿ 1976ರಿಂದನೂ ಇದೆ, ಬಟ್ ನಮಗೆ ಅಧಿಕಾರಿಗಳು ಯಾರು ಹೇಳಲಿಲ್ಲ, ನೀನ್ ಹಿಂಗ್ ಬಿಟ್ಟು ಕಟ್ಟಿದ್ರೇನೆ ಮನೆ ನಿನ್ಗೆ ಕರೆಂಟ್ ಕೊಡ್ತಾರಪ್ಪ, ನಿನ್ಗೆ ಅಪ್ಲಿಕೇಶನ್ ನಿನ್ಗೆ ಇದು ಏನೋ ಕಟ್ಟಡ ಪರವಾನಗಿ ಕೊಡ್ತಾರೆ ಅಂತ ಹೇಳಿಲ್ಲ.
ಬಟ್ ಹಾಂ, ಕರೆಕ್ಟು
ಅವತ್ತಿಂದ ಕಟ್ಟಕ್ ಬಿಟ್ಬಿಟ್ರು.
ಕರೆಕ್ಟು.
ಇವತ್ತು ನಿಮಗೆ ಇಲ್ಲ ಸುಪ್ರೀಂ ಕೋರ್ಟ್ ಹೇಳಿದೆ, ಹಂಗಾಗಿ ನಾವು ಕರೆಂಟ್ ಕೊಡಲ್ಲ, ನೀರ್ ಕೊಡಲ್ಲ ಅಂತ ಹೇಳ್ತಾ ಇದಾರೆ.
ಹಾಂ, ಕರೆಕ್ಟು.
ಬಟ್ ಸಿದ್ದರಾಮಯ್ಯ ಅವರಾಗಿರ್ಬೋದು, ಡಿ.ಕೆ.
ಅಲ್ಲ ಸರ್, ನಾನು ಕೇಳ್ತಿರೋದು
ಶಿವಕುಮಾರ್ ಅವರಾಗಿರ್ಬೋದು, ಅವ್ರ ಮನೆ ಕಟ್ಟಿದ್ರೆ ಸರ್ ಸುಸರ್ಜಿತವಾಗಿ ಬಂಗ್ಲೆಗಳನ್ನ ಕಟ್ಕೊಂತಾರೆ ಸರ್.
ಹೌದು. ಹಾಂ ಹಾಂ ಹಾಂ,
ಗ್ರೌಂಡ್ ಫಸ್ಟ್ ಸೆಕೆಂಡ್ ಕಟ್ಕೊಂತಾರೆ. ಆಸ್ ಪರ್ ಸ್ಯಾಂಕ್ಷನ್ ಪ್ಲಾನ್ ಇರುತ್ತೆ.
ಅದೇ.
ಆ ಸ್ಯಾಂಕ್ಷನ್ ಪ್ಲಾನ್ ಆಧಾರದ ಮೇಲೆ ಅವರು ಮನೆ ಕಟ್ಟಿರ್ತಾರೆ.
ಹಾಂ
ಹಂಗಾಗಿ ಅವ್ರಿಗೆ ಸುಲಭ ಸಿಗುತ್ತೆ ಸರ್.
ಹಾಂ,
ನಮಗೆ ಏನೋ 1 ಎಕರೆ 2 ಎಕರೆಲ್ಲಿ ಮನೆ ಕಟ್ಟೋಷ್ಟು ತಾಕತ್ ನಮ್ಗೆ ಇರಲ್ಲ ಸರ್, ಅಲ್ವಾ ಸರ್?
ತಾಕತ್ತಿಲ್ವಲ್ಲ ಸರ್. ಹೌದು ಹೌದು ಹೌದು
ಆಮೇಲೆ ನಾವು ಬಡವರು ಸರ್, ಹಂಗಾಗಿ ನಾವೆಲ್ಲ ಆ ಥರ ಸಾಹಸಗಳು ಮಾಡಬಾರ್ದು.
ಹೌದು. ಇವರು ನಮ್ಮ ಎಮೋಷನ್ ಮೇಲೆ ಆಟ ಆಡ್ತಾವ್ರೆ ಸರ್. ಒಟ್ಟಿನಲ್ಲಿ ಸರ್ಕಾರ ತಂದಿದ್ದೇ ನಾವು ಡೇಂಜರು. ಇವ್ರು ಬಂದಾಗೆಲ್ಲ ಏನಾದರೂ ಮಾಡೋಗ್ತಾರೆ ಒಟ್ಟಿನಲ್ಲಿ. ಇವ್ರನ್ನ ನಾವು ಗೆಲ್ಲಿಸ್ಲೇಬಾರ್ದಿತ್ತು ಆ್ಯಕ್ಚುಲಿ. ಇನ್ನೇ ಎಲ್ಲ ಜನ ಎಲ್ಲ ಬುದ್ಧಿ ಕಲ್ತವ್ರು ಬಿಡಿ ಸರ್. ಇವಾಗ ಏನು ಹೇಳೋದೇನು ಬೇಕಾಗಿಲ್ಲ, ಸರ್ಕಾರದಿಂದ ಜನ ಎಲ್ಲ ಬುದ್ಧಿ ಕಲ್ತವ್ರೆ.
ಆಗ್ಲಿ ಸರ್, ನೋಡೋಣ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಏನಾದ್ರೂ ಒಂದು ಬದಲಾವಣೆ ಬರುತ್ತೇನೋ, ನಾವು ಕಾಯ್ತಾ ಇದೀವಿ ಸರ್.
ಎಲ್ಲಿ ಬರುತ್ತೆ ಸರ್, ನಾವು ಕಾಯ್ತಾ ಇದೀವಿ. ನೀವು ಒಂದು ಸ್ವಲ್ಪ ಮನ್ಸು ಮಾಡಿ ನೀವಾದರೂ ಏನಾದರೂ ಮುಂದೆ ಹೋಗಿ ಮಾತಾಡೋದು ಇಲ್ಲ ಬೇರೆಯವ್ರ.
ಸರ್ ಖಂಡಿತವಾಗ್ಲೂ ಇಡೀ ಕರ್ನಾಟಕದಲ್ಲಿ ನಿಮ್ಮ ವಾಣಿ ಸಕಲ ಪ್ರಯತ್ನಗಳನ್ನ ಮಾಡ್ತಾ ಇದೆ.
ಹೌದು
ಬೇರೆ ರಾಜ್ಯಗಳಿಗೆ ಹೋಗಿ ಸಮೀಕ್ಷೆ ಮಾಡಿದೆ.
ಯಾವ ಒಂದು ಮಾಧ್ಯಮವೂ, ಅಂದ್ರೆ ಇದು ದರ್ಪದಿಂದ ಹೇಳ್ತಲ್ಲ ಸರ್, ಯಾವ ಮಾಧ್ಯಮವೂ ಮಾಡಿಲ್ಲ.
ಹೌದು. ಇಲ್ಲ ಇಲ್ಲ ಸರ್, ನಾವು ಫಾಲೋ ಮಾಡ್ತೀವಿ, ಕರೆಕ್ಟು.
ಖಂಡಿತವಾಗ್ಲೂ ನಿಮ್ಮ ವಾಣಿ ಈ ಪ್ರಯತ್ನ ಮಾಡಿದೆ.
ಮಾಡಿದೆ, ನೀವು ಮಾಡಿದ್ದೀರಾ, ಬೇರೆ ಮೀಡಿಯಾದವ್ರು ಮಾಡ್ತಿಲ್ಲ. ಅದೇ ಯಾವ್ದಾದ್ರು ಸಣ್ಣ ಪುಟ್ಟ ಕೇಸ್ ಇರಲಿ, ಅದು ಯಾವುದೋ ಡಿವೋರ್ಸ್ ಕೇಸ್ ಇರಲಿ, ಅದು ಯಾವುದೋ ಲೀಲಾ ಕೇಸು, ಅದು ಇದು ಹಾಕೊಂಡು ಉಜ್ತಾ ಇರ್ತಾರೆ ದಿನ ಪೂರ್ತಿ. ಈ ಕರ್ನಾಟಕದಲ್ಲಿ ಇಂಥದ್ದೆಲ್ಲ ನಡೀತೈತೆ, ಕರೆಂಟ್ ಇಲ್ಲ, ಸಾಲ ಸೂಲ ಮಾಡಿರ್ತಾರೆ, ನೀವು ಯಾಕೆ ಸರ್ ಕೊಡ್ತಿಲ್ಲ ಅಂತ ಒಂದು ಸತಿ ಹೋಗಿ ಮೈಕ್ ಹಿಡಿದು ಕೇಳಿಲ್ಲ ಅವ್ರಿಗೆ.
ಕೇಳಿರ್ತಾರೆ ಸರ್, ಅವ್ರ ಪ್ರಯತ್ನಗಳು ಅವ್ರು ಮಾಡಿರ್ತಾರೆ.
ನಾನು ನೋಡ್ದಂಗಿಲ್ಲ.
ಬಟ್
ಅದೇನು
ಸರ್ ಕೆಲವು ನಮ್ಮ ಗಮನಕ್ಕೆ ಬಂದಿರುತ್ತೆ, ಕೆಲವು ನಮ್ಮ ಗಮನಕ್ಕೆ ಬರ್ದೇ ಇರ್ಬೋದು, ಅವರು ಪ್ರಯತ್ನ ಮಾಡಿರ್ಬೋದು.
ಹಾಂ
ಬಟ್ ಇದು ಸರ್ಕಾರದ ನಿಲುವಾಗಿರೋದ್ರಿಂದ ಯಾರು ಏನು ಮಾಡಕ್ಕಾಗಲ್ಲ ಸರ್.
ಹಾಂ
ಸರ್ಕಾರನೇ ಡಿಸಿಷನ್ ತಗೋಬೇಕು, ಅವ್ರಿಗೆ ಮನಸ್ಸು ಕರಗಬೇಕು. ಹೌದಪ್ಪ, ಸಾರ್ವಜನಿಕರಿಗೆ ಇಷ್ಟೆಲ್ಲ ತೊಂದರೆ ಆಗ್ತದೆಯಲ್ಲ, ನಾವು ತೊಂದರೆ ಕೊಡಬಾರ್ದು, ನಾವೊಂದು ಸರ್ಕಾರ ಆಗಿ ಸಾರ್ವಜನಿಕರ ಸೇವೆ ಮಾಡಕ್ ಬಂದಿದೀವಿ, ಅವ್ರಿಗೆ ಬೇಕಾದದ್ದನ್ನ ಕೊಡಬೇಕು ಅನ್ನೋ ಒಂದು ಪರಿಜ್ಞಾನ ಸಂಬಂಧಪಟ್ಟಂತ ಸರ್ಕಾರದ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟಂತ ಸಚಿವರುಗಳಿಗೆ ಇರ್ಬೇಕಾಗಿತ್ತು ಸರ್.
ಹಾಂ ಹಾಂ ಹೋಗ್ಲಿ, ಅಟ್ಲೀಸ್ಟ್ ಕಟ್ಬಿಟ್ಟವ್ರೆ, ಇದೊಂದು ಸತಿ ಎಕ್ಸ್ಕ್ಯೂಸ್ ಕೊಟ್ಟು ನೆಕ್ಸ್ಟ್ ಸತಿಯಿಂದ ಜಾರಿಗೆ ತರೋಣ ಅನ್ನೋದು ಇಲ್ಲ. ಫಸ್ಟ್
ಹೌದು ಸರ್, ನಾನು ಅದನ್ನೇ ಹೇಳೋದು.
ಹಾಂ
ಮರಣದಂಡನೆ ಕೊಡುವಂತಹ ಪ್ರಜೆಗೂ ಒಬ್ಬ ಅಪರಾಧಿಗೂ ಕೇಳ್ತಾರೆ ನಿನ್ನ ಕೊನೆಯ ಆಸೆ ಏನು ಅಂತ.
ಕರೆಕ್ಟ್ ಕರೆಕ್ಟ್.
ಇವತ್ತೇನಾಗಿದೆ, ಕೊನೆಯ ಆಸೆನಿಲ್ಲ, ಮೊದಲನೇ ಆಸೆನಿಲ್ಲ, ನಿನ್ನ ಡೈರೆಕ್ಟ್ ಆಗಿ ನೇಣಿಗಾಗ್ತಾ ಇದ್ದೀನಿ, ಆ ತರ ಆಗೋಗಿದೆ ಇವತ್ತು ಪರಿಸ್ಥಿತಿ.
ಅದೇ ಕರೆಕ್ಟಾಗಿ ಹೇಳಿದ್ರಿ ಸರ್.
ದೊಡ್ಡ ದೌರ್ಭಾಗ್ಯ ಸರ್ ಇದು.
ಏನು ಮಾಡೋಕ್ಕಾಗಲ್ಲ, ಅದೇ ನಾವು ಗೊತ್ತಿಲ್ಲದೆ ಕಟ್ಟಿ ತಪ್ಪಾಗೋಯ್ತು ಅತ್ಲಾಗೆ. ಆ ಕಡೆ ಎಲ್ಲಿ ಎರಡೂ ಕಡೆ ದುಡ್ಡು ವೇಸ್ಟ್ ಆಗ್ತೈತೆ ಅಂತ ಹೊಟ್ಟೆ ಉರಿತೈತೆ ಅಷ್ಟೇ ಸರ್, ಇನ್ನೇನು.
ಖಂಡಿತ ಸರ್, ಯಾರು ಹೊಟ್ಟೆ ಉರಿಯಲ್ಲ ಸರ್. ಪಾಪ ಲಕ್ಷಾಂತರ ರೂಪಾಯಿ ದುಡ್ಡು ಹಾಕಿ ಸೈಟ್ ತಗೊಂಡು ನೀವು ಇವತ್ತು ಲೋನು ಕಟ್ಟು, ಈ ಕಡೆ ಬಾಡಿಗೆನೂ ಕಟ್ಟು, ಈ ಕಡೆ ಮನೆಗೂ ಬರಂಗಿಲ್ಲ, ಆ ಕಡೆ ಬಾಡಿಗೆ ಮನೇಲೂ ಇರಂಗಿಲ್ಲ ಅಂದ್ರೆ ಹೆಂಗೆ ಸರ್ ಒಬ್ಬ ಸಾಮಾನ್ಯ ಈ ತರ ಕಮಿಟ್ಮೆಂಟ್ ತಿಂಗಳಿಗೆ 10,000 ರೂಪಾಯಿ ಎಕ್ಸ್ಟ್ರಾ ಕಮಿಟ್ಮೆಂಟ್ ಬಂತು ಅಂದ್ರೂ ಅವ್ನ ಕತೆ ಮುಗ್ದೋಯ್ತು ಅಲ್ವಾ?
ಹಾಂ ಅವ್ರಿಗೆ ಅಷ್ಟೇ ಅದು
ಅವನ ದುಡಿಮೆ ಏನು, ಅವನ ಖರ್ಚು ಏನು, ಇವತ್ತಿನ ಬೆಲೆಗಳೇನು, ಎಲ್ಲವನ್ನು ಕಂಪೇರ್ ಮಾಡ್ಕೊಂಡ್ರೆ 10,000 ರೂಪಾಯಿ ಕಮಿಟ್ಮೆಂಟು ಅವನಿಗೆ ಕೋಟಿ ರೂಪಾಯಿ ಸಮಾನ ಆಗ್ಬಿಡುತ್ತೆ.
ಹಾಂ, ನಾವು ಯಾಕೆ ಮನೆ ಕಟ್ಟಿರ್ತೀವಿ ಒಂದು ಬಾಡಿಗೆ ಮನೇಲಿ, ಅದೇ 10,000 12,000 ಅದೇ ನಮ್ಮ ಮನೆಗೆ ಹೋಗಲಿ ಅಂತ ನಾವು ಕಟ್ಟಿರ್ತೀವಿ. ಇಲ್ಲಿ ನೋಡು ಎಲ್ಲ ಎಡವಟ್ಟಾಗೈತೆ ಸರ್.
ಊದೋದ್ ಬಿಟ್ಟು ಬಾರ್ಸೋದ್ ತಗೊಂಡಂಗಾಯ್ತು ಅಂತ ಹೇಳ್ತಾ ಇದೀರ ನೀವು.
ಹಾಂ ಅಷ್ಟೇ ನೋಡಿ.
ಸರ್, ನಿಮ್ಮೆಲ್ಲರ ಬಾಧೆಗಳು ಆದಷ್ಟು ಬೇಗ ತೀರ್ಲಿ, ನೀವೆಲ್ಲರೂ ಗೃಹ ಪ್ರವೇಶ ಮಾಡ್ಕೊಂಡು ಆನಂದವಾಗಿ ನಿಮ್ ನಿಮ್ಮ ಮನೆಗಳಲ್ಲಿ ಇರ್ಲಿ ಅಂತ ಬಯಸೋದ್ರಲ್ಲಿ ನಿಮ್ಮ ವಾಣಿನೂ ಒಂದು ಸರ್.
ಹಾಂ ಹಾಂ ಓಕೆ ಓಕೆ, ಧನ್ಯವಾದ.
ಧನ್ಯವಾದಗಳು ಸರ್ ಮಾತಾಡಿದ್ದಕ್ಕೆ.
Thank you so much sir.
Thank you.
Nimma Vaani, ಇದು ಕನ್ನಡಿಗನ ಧ್ವನಿ.